ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ರವೆ ವಡೆ ಮಾಡೋಣ. ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ವಡೆ ಮಾಡೋದಕ್ಕೆ. ರವೆ ವಡೆಗೆ ಚಿಕ್ಕ ಚಿಕ್ಕದಾಗಿ ಏನೇನು ಹಾಕೊತಿದ್ದೀನಿ ನೋಡಿರಿ. ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಂಚು ಶುಂಠಿ ಕಟ್ ಮಾಡಿಟ್ಟಿದ್ದೀನಿ, ಹಾಕ್ತಾಯಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಚೆನ್ನಾಗಿರುತ್ತೆ ಅಂತ ಫ್ಲೇವರು. ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ. ಮತ್ತು ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ. ಮತ್ತು ರೆಡ್ ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲೆ ಪೌಡ್ರು ಸೇರಿ ಒಂದು ಚಮಚದಷ್ಟಿದೆ, ಅದು ಹಾಕ್ತೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ ನಾನು, ಹಾಕೋದಿಲ್ಲ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಗರಂ ಮಸಾಲೆ ಪೌಡ್ರ್ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಮತ್ತು ಒಂದು ಬೌಲು ಮೀಡಿಯಮ್ ರವೆ ಹಾಕ್ಕೊತ ಇದ್ದೀನಿ. ನೀರೇನು ಹಾಕಿಲ್ಲ ನಾನಿನ್ನು, ಈರುಳ್ಳಿಯಲ್ಲಿ ನೀರಿರುತ್ತೆ, ಆಮೇಲೆ ಹಾಕೋಣ ಸ್ವಲ್ಪ ಬೇಕಂದರೆ. ನೀರು ಹಾಕೋದಿಲ್ಲ, ಉಪ್ಪು ಹಾಕೊಂಬಿಡ್ತೀನಿ ರುಚಿಗೆ ತಕ್ಕಷ್ಟು. ಇಷ್ಟು ಉಪ್ಪು ಹಾಕ್ತೀನಿ ನಾನು. ಉಪ್ಪು ನೋಡಿ ಹಾಕೊಬೇಕು ನೀವು, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ಹಾಕೋದು ಬೇಕಾಗಿಲ್ಲ, ಮೊಸರು ಹಾಕಬೇಕು. ಮೊಸರನ್ನು ನೋಡಿ ಸ್ವಲ್ಪ ಎಷ್ಟೆಷ್ಟು ಬೇಕು ನೋಡಿ ಹಾಕೊಳ್ಳೋದು. ಮತ್ತು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ, ರೈಸ್ ಪೌಡರ್ ಸಾಕು. ತುಂಬ ಚೆನ್ನಾಗಿರುತ್ತೆ ಈ ಥರ ವಡೆ. ಇವಾಗ ಮೊಸರು ಹಾಕೊಳ್ಳೋಣ. ಮೊಸರು ನೋಡಿ ಹಾಕೊಳ್ಳೋಣ, ಜಾಸ್ತಿ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಈರುಳ್ಳಿ ಎಲ್ಲ ನೀರಿರುತ್ತಲ್ಲ, ಉಪ್ಪು ಹಾಕಿದ್ಮೇಲೆ ಈರುಳ್ಳಿ ನೀರು ಬಿಡುತ್ತೆ ಮೊಸರು. ಅದಕ್ಕೆ ನೋಡಿ ನೋಡಿ ಹಾಕಿ ಕಲಿಸ್ಕೊಳ್ಳೋಣ ಚೆನ್ನಾಗಿ. ವಡೆ ಅದಕ್ಕೆ ಬರೋ ಹಂಗೆ ಕಲಿಸ್ಬಿಡೋಣ. ನೋಡ್ಕೊಂತ ಮೊಸರು ಹಾಕೊಳ್ಳೋಣ. ಇನ್ನೂ ಸ್ವಲ್ಪ ಬೇಕಂದರೆ ಹಾಕೋಣ. ಇನ್ನೂ ಸ್ವಲ್ಪ ಬೇಕು ಮೊಸರು, ಅದಷ್ಟು ಹಾಕೊಂಬಿಡ್ತೀನಿ ನಾನು. ಮೊಸರು ಒಂದು ಬೌಲಷ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್, ಈ ಥರ ಚೆನ್ನಾಗಿ ಬಂತು ಹಿಟ್ಟು. ಇವಾಗ ಒಂದು ಎರಡು ಮೂರು ನಿಮಿಷ ಹಂಗೆ ತೆಗಿಟ್ಬಿಡು, ಮುಚ್ಚಿಟ್ಬಿಡೋಣ. ಚೆನ್ನಾಗಿ ರವೆ ಎಲ್ಲ ನೀರು ಎಳ್ಕೊಳ್ಳಿ. ನೀರು ಹಾಕಿಲ್ಲ ನಾನು, ಮೊಸರು ಮತ್ತು ಉಪ್ಪು ಹಾಕಿದ್ನಲ್ಲ, ಅದರಲ್ಲೇ ನೀರು ಇರುತ್ತೆ. ಸಾಕು. ಇವಾಗ ಒಂದು ಎರಡು ನಿಮಿಷ ನೆನೆಲಿ ಮುಚ್ಚಿಡ್ತೀನಿ.
ನೋಡಿ ಫ್ರೆಂಡ್, ಬಂದಿದೆ ಚೆನ್ನಾಗಿ ಹಿಟ್ಟು. ನಿಮಗೇನಾದ್ರು ಈ ಥರ ನೆನೆಸಿಟ್ಕೊಂಡಾಗ ಸ್ವಲ್ಪ ತೆಳ್ಳಗಾಯಿತು ಅನಿಸಿದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬೋದು. ನಾನು ಸರಿ ಇದೆ, ಹಾಕೋದಿಲ್ಲ ನಾನು, ಕರೆಕ್ಟಾಗಿದೆ. ಇವಾಗ ಇದನ್ನು ವಡೆ ಮಾಡಿ ಎಣ್ಣೆ ಇಟ್ಟಿದ್ದೀನಿ, ವಡೆ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ತೊಗೊಂಡು ಮಾಡ್ಕೊಳ್ಳೋಣ. ಹಿಂಗೆ ಗಟ್ಟಿಗೆ ಇರಬೇಕು, ತುಂಬ ನೀರು ನೀರು ಆಗಬಾರ್ದು. ಒಂದು ಕವರ್ ಮೇಲೆ ತಟ್ಕೊತೀನಿ. ನಿಮ್ಗೆ ಯಾವ ರೀತಿ ಸೇಪ್ ಬೇಕೋ ಆ ಥರ ನೋಡಿ ಮಾಡ್ಕೊಳ್ಳೋಣ. ಹೀಗೆ ಮಾಡಿ ಇಟ್ಕೊಳ್ಳೋಣಲ್ಲ. ಚಿಕ್ಕದು ಬೇಕಾದ್ರೆ ಸ್ವಲ್ಪ ಎಣ್ಣೆ ಮುಟ್ಕೊಳ್ಳೋಣ ಕೈಗೆ. ಸೈಡಿಗೆಲ್ಲ ಹಿಂಗೆ ತಳ್ಳಗಿರಲಿ, ಮಧ್ಯೆ ಸ್ವಲ್ಪ ದಪ್ಪನೇ ಇರಲಿ, ಚೆನ್ನಾಗಿರುತ್ತೆ. ಇದು ಈ ರೀತಿ ಎಲ್ಲ ತಟ್ಕೊಳ್ಳೋಣ. ನೋಡಿ, ಹಿಂಗೆ ಇಷ್ಟು ದಪ್ಪ ಬಂದರೆ ಸಾಕು. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ಅಷ್ಟರೊಳಗೆ ನಾನು ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಚಟ್ನಿ ಜೊತೆಗೆ ತಿನ್ಬೋದು, ಹಾಗೇನೂ ತಿನ್ಬೋದು. ನಾನು ಚಟ್ನಿ ಮಾಡಿದ್ದೀನಿ, ಚಟ್ನಿ ಜೊತೆಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತಂತ. ನಮ್ಮನೇಲಿ ಈ ಥರ ಎಲ್ಲ ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಕೋಣ ಇವಾಗ ಎಣ್ಣೆ ಒಳಗೆ. ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ ಫ್ರೆಂಡ್, ಹಾಕೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಫ್ರೆಂಡ್, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡವರೇ ಮತ್ತೆ ಸಬ್ಸ್ಕ್ರೈಬ್ ಮಾಡೋಕ್ಕೋಗಿ ಒಂದು ಎರಡು ಮೂರು ಸಬ್ಸ್ಕ್ರೈಬ್ ಆಗಿದ್ದು ಲ್ಯಾಪ್ಸ್ ಆಗಿದೆ. ಸ್ವಲ್ಪ ನೋಡಿ ಮಾಡ್ಕೋಬೇಕು. ಮಾಡಿದವರೇ ಮತ್ತೆ ಮಾಡಿದ್ರೆ ಬರೋದಿಲ್ಲ ಅದು. ಅಂದರೆ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರಿಗೆ ಹೇಳ್ತಿದ್ದೆ, ಗೊತ್ತಿಲ್ಲ ಆದವ್ರಿಗೆ ಹೇಳ್ತಿದ್ದೀನಿ. ಒಂದ್ಸರಿ ಸಬ್ಸ್ಕ್ರೈಬ್ ಆದವ್ರು ಮತ್ತೆ ಮಾಡೋಕೆ ಹೋಗ್ತಾರಲ್ಲ, ಅವಾಗ ಮತ್ತೆ ಮಾಡಿದ್ದು ವಾಪಸ್ ಹೋಗ್ಬಿಡುತ್ತದು. ಆ ಥರ ಸುಮಾರು ಆಗಿದೆ ನನಗೆ, ಬಂದಿದ್ದು ಮತ್ತೆ ವಾಪಸ್ ಹೋಗ್ಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ಮಾಡಿ ಫ್ರೆಂಡ್, ಮತ್ತು ನಿಮ್ಮ ಸಪೋರ್ಟ್ ನನಗೆ ಬೇಕು. ನೋಡಿ, ಆ ಥರ ಬರ್ತಾಯಿದೆ. ಚೆನ್ನಾಗಿ ಹಿಂಗೆ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಬೇಕು. ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ಲ, ಈ ಥರ ಕಲರ್ ಬರಬೇಕು. ಇನ್ನೂ ಸ್ವಲ್ಪ ಬೇಯಲಿ, ಚೆನ್ನಾಗಿರುತ್ತೆ ಅದು, ಟೇಸ್ಟಿಯಾಗಿರುತ್ತೆ. ಮತ್ತು ನೋಡಿ, ಕಡಲೆಬೇಳೆ ವಡೆ ಥರನೇ ಬಂತು ನೋಡಿರಿ, ಎಷ್ಟು ಚೆನ್ನಾಗಿ ಬಂತು. ಮಧ್ಯಾಹ್ನ ಟೈಮು, ಸಂಜೆ ಟೀ ಕುಡಿಯೋ ಟೈಮೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಇದು.
ನೋಡಿ, ಈ ಥರ ಬರಬೇಕು. ತುಂಬಾ ಅದ್ಭುತವಾಗಿ ಟೇಸ್ಟ್ ಇದು. ಏನಾದರೂ ಬೇಕಂತ ಪಟ್ಟಂತ ಬೇಕ್ರಿ ಹೋಗೋ ಅವಶ್ಯಕತೆ ಇಲ್ಲ, ಮನೇಲಿರೋ ಐಟಮಿಂದನೇ ಮಾಡ್ಬೋದು ಈ ಥರ ತಿಂಡಿ ಎಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂತು. ಇನ್ನೊಂದು ಹಾಕೊಂಬಿಡೋಣ. ನೋಡಿರಿ, ಇಷ್ಟು ಬ ಬರಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬರ್ತಿದೆ ಕಲರು. ಈ ಥರ ಕಲರ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು, ಚೆನ್ನಾಗಿ ಬಂದಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂತು. ಇನ್ನೊಂದು ಹಾಕ್ಕೊಂಬಿಡ್ತೀನಿ ನಾನು. ಇನ್ನೊಂದು ಹಾಕ್ಕೊಂಡು ಇವಾಗ ಹಾಕುವಾಗ ಸ್ವಲ್ಪ ಫ್ಲೇಮ್ ಜೋರಾಗಿರಲಿ, ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಮಿಕ್ಕಿದೆಲ್ಲ ಮಾಡ್ಕೊಂಬಿಡ್ತೀನಿ ಇದೊಂದು ಹಾಕ್ಕೊಂಡು. ನೋಡಿ ಫ್ರೆಂಡ್, ಎಲ್ಲ ವಡೆನೂ ಆಯಿತು. ರವೆ ವಡೆ ತುಂಬಾ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ನೋಡಿ ಎಷ್ಟು ಗರಿ ಗರಿ ಇದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ. ಚಟ್ನಿ ಜೊತೆಗೂ ತಿನ್ಬೋದು, ಹಾಗೇನೂ ತಿನ್ಬೋದು. ಮಸಾಲೆ ವಡೆ ಆ ಥರ ಆಗಿದೆ ಇದು. ನಾನು ಚಟ್ನಿ ಮಾಡಿದ್ದೀನಿ, ಚಟ್ನಿ ಜೊತೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ.